ನಾನು ಭಾಳ ಕಟುವಾಗಿ ಪದಗಳನ್ನು ಬಳಸೋಕ್ಕೋಗಲ್ಲ. ಸಿದ್ದರಾಮಯ್ಯನವ್ರಿಗೆ ನಾನು ಚಾಲೆಂಜ್ ಮಾಡ್ತೀನಿ, ನೀವು ಮುಖ್ಯಮಂತ್ರಿ ಇದ್ದೀರಿ, ನಾನೇನೂ ಅಲ್ಲ, ನಾನೊಬ್ಬ ಬಿ ಜೆ ಪಿ ಕಾರ್ಯಕರ್ತರ, ನೋಡೋಣ ನೀವು ಓಪನ್ ಮಾಡಿಸಿ ನೋಡ್ತೀನಿ, ಯಾರಿಗೆ ಗೆಲುವಾಗುತ್ತೆ ಅಂತ ನೋಡೇ ಬಿಡೋಣ. ಮೈಸೂರಿನಲ್ಲಿ ಅಂದರೆ ಸಿದ್ದರಾಮಯ್ಯನವರ ಮೂಗಿನ ಕೆಳಗಡೆ ಇರುವಂಥ ಮೈಸೂರಿನಲ್ಲಿ ಕ್ಯಾತ್ಮಾರ್ನಹಳ್ಳಿಯ ರೆಸಿಡೆನ್ಷಿಯಲ್ ಲೇಔಟಲ್ಲಿ ಅನಧಿಕೃತವಾಗಿ ಒಂದು ಮಸೀದಿಯನ್ನು ನಡೆಸ್ತಾ ಇದ್ದರು. ಅದಕ್ಕೆ ತಕರಾರೆತ್ತಿದಂಥ ರಾಜನ್ನು ಕೂಡ ಕೊಚ್ಚಿ ಸಾಯಿಸಿದರು. ಇವಿಷ್ಟು ಕೂಡ ಕ್ರಿಮಿನಲ್ ಪ್ರಕರಣವನ್ನು ವಾಪಸ್ ತೆಗೆದುಕೊಂಡ ನಂತರ ನಡೆದಿರುವಂಥ ಘಟನೆಗಳು. ರಾಜು ಮರ್ಡರ್ ಆದ ನಂತರ ಮೈಸೂರಿನಲ್ಲಿ ನಾವು ಇದನ್ನು ಪ್ರಬಲವಾಗಿ ವಿರೋಧಿಸಿದ್ದು, ಅನಧಿಕೃತವಾಗಿ ಕ್ಯಾತಮಾರನಹಳ್ಳಿಯಲ್ಲಿ ನಡೀತಾ ಇದ್ದಂಥ ಮಸೀದಿಯನ್ನು ಬಂದ್ ಮಾಡಿಸಿದ್ದು, ಯಾವುದೇ ಕಾರಣಕ್ಕೂ ಇಲ್ಲಿ ತರಲಿಕ್ಕೆ ಬಿಡಬಾರ್ದು ಅಂತ ಹೇಳಿಬಿಟ್ಟು ನಾವು ಹೋರಾಟವನ್ನು ಕೂಡ ಮಾಡಿದ್ವು. ಆಗ ಮೈಸೂರಿನಲ್ಲಿ ಕಮಿಷನರ್ ಆಗಿದ್ದಂಥವ್ರು ಬಿ ದಯಾನಂದ್ ಸಾಹೇಬರು, ಅವರು ಇವತ್ತು ಬೆಂಗಳೂರಿನಲ್ಲಿ ಕಮಿಷನರ್ ಆಗಿದ್ದಾರೆ. ಡಿ ಸಿ ಶಿಖಾ ಅವರಿದ್ದರು. ಅವತ್ತು ನಮ್ಮ ಮನವಿಗೆ ಹೋಗೊಟ್ಟು ಅದನ್ನು ಬಂದ್ ಮಾಡಿದರು. ಇವತ್ತು ಸಿದ್ದರಾಮಯ್ಯನವರು ಮತ್ತೆ ಪುನರಾಗಮನ ಆಗಿದೆ. ಕ್ಯಾತ್ಮಾರ್ನಹಳ್ಳಿನಲ್ಲಿ ರಾಜು ಕೊಲೆಗೆ ಕಾರಣವಾಗಿದ್ದಂತಹ ಅನಧಿಕೃತ ಮಸೀದಿಯನ್ನು ವಾಪಸ್ ತೆಗಿಬೇಕು, ಅದನ್ನು ಓಪನ್ ಮಾಡಬೇಕು ಅಂತೇಳಿ ಅಲ್ಲಿನ ಅಲೀಮಾ ಸಾದಿಯ ಎಜುಕೇಷನ್ ಇನ್ಸ್ಟಿಟ್ಯೂಷನ್ನವರು ಕೋರ್ಟ್ ಮೊರೆ ಹೋಗಿದ್ದಾರೆ. ಈ ಕೋರ್ಟ್ ಮೊರೆ ಹೋಗೋಕೆ ಅವ್ರಿಗೆ ಧೈರ್ಯ ಯಾಕೆ ಬಂದಿದೆ ಅಂತಂದರೆ, ಸಿದ್ದರಾಮಯ್ಯ ಸಾಹೇಬ್ರು ಇದ್ದಾರೆ, ಮತ್ತೆ ಮುಖ್ಯಮಂತ್ರಿ ಆಗಿ ಬಂದಿದ್ದಾರೆ. ಹುಬ್ಬಳ್ಳಿನಲ್ಲಿ ಪೊಲೀಸರ ಮೇಲೆ ದೌರ್ಜನ್ಯ ಮಾಡಿದವ್ರ ವಿರುದ್ಧ ಹಾಕಿದಂಥ ಯು ಎ ಪಿ ಎ ಕೇಸ್ಗಳು, ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟ್ ಕೆಳಗಡೆ ಹಾಕಿದಂಥ ಕೇಸ್ಗಳನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಡಿ ಜೆ ಹಳ್ಳಿ ಮತ್ತು ಕೆ ಜೆ ಹಳ್ಳಿನಲ್ಲಿ ಅಖಂಡ ಶ್ರೀನಿವಾಸ ಮೂರ್ತಿಯವರ ಮನೆ ಮೇಲೆ ದಾಳಿ ಮಾಡಿದಂಥ ದುರುಳರ ವಿರುದ್ಧ ಇದ್ದಂಥ ಕೇಸ್ಗಳನ್ನು ಒಬ್ಬ ದಲಿತ ಎಮ್ ಎಲ್ ಎ ಅವ್ರ ಪಕ್ಷದವ್ರ ಮೇಲೆ ದಾಳಿ ಮಾಡಿದ್ರು ಕೂಡ ಅವರ ವಿರುದ್ಧ ಇದ್ದಂಥ ಕೇಸ್ಗಳನ್ನ ವಾಪಸ್ ತೆಗೊಳಕ್ಕೆ ಹೊರಟಿದ್ದಾರೆ. ಈ ಮಧ್ಯದಲ್ಲಿ ರೈತರ ಭೂಮಿಯನ್ನು ವಕ್ಫ್ ಹೆಸರಿನಲ್ಲಿ ಕಬಳಿಕೆಯನ್ನು ಮಾಡಲಿಕ್ಕೆ ಅಂತ ಸಿದ್ದರಾಮಯ್ಯನವರು ಪರ್ಮಿಟ್ ಕೊಟ್ಟಿದ್ದಾರೆ. ಇನ್ನೇ ನೀವು ಮಸೀದಿನೂ ಕೂಡ ಓಪನ್ ಮಾಡಲಿಕ್ಕೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಆಲಿಮ್ ಅಲೀಮಾ ಸಾದಿಯಾ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗೆ ಅನ್ಸ್ಬಿಟ್ಟಿದೆ. ಹಾಗಾಗಿ ಕೋರ್ಟನ್ನು ಅಪ್ರೋಚ್ ಮಾಡಿದ್ದಾರೆ. ಅದಕ್ಕೋಸ್ಕರ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ, ಇದನ್ನು ಸ್ಥಳೀಯ ಮಟ್ಟದಲ್ಲೇ ಪರಿಹಾರ ಮಾಡಿ ಅಂತ ಹೇಳಿ ಹನ್ನೆರಡು ವಾರದ ಗಡುವು ಕೊಟ್ಟಿದೆ. ಈಗ ಡಿ ಸಿ ಕಚೇರಿಯಿಂದ ನಿನ್ನೆ ಸಭೆ ಆಗಬೇಕು ಅಂತ ಹೇಳಿ ಇದ್ರ ಬಗ್ಗೆ ಅಹವಾಲನ್ನು ಸ್ವೀಕರಿಸೋದಕ್ಕೋಸ್ಕರ ಒಂದು ಸಭೆ ಕರೆ ಸಭೆಗೆ ಕರೆಯನ್ನು ಕೊಟ್ಟಿದ್ರು. ಕೊನೆಗೆ ನಾನು ಡಿ ಸಿ ಅವ್ರ ಹತ್ರ ಮಾತಾಡಿದೆ, ಕ್ಯಾತ್ಮನಹಳ್ಳಿಯಲ್ಲಿ ಜಾತ್ರೆ ಇದೆ ಅಂತ ಹೇಳಿ. ಹಾಗೆ ಹದಿನಾಲ್ಕನೇ ತಾರೀಕು ಶುಕ್ರವಾರಕ್ಕೆ ಅದನ್ನು ಮುಂದೂಡಿದ್ದಾರೆ. ಇದರೊಳಗಡೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬೆಳಗ್ಗೆ ಹತ್ತು ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಯವರ ಕಚೇರಿಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಸಭೆ ನಿಗದಿಪಡಿಸಲಾಗಿದೆ. ಮೇಲ್ಕಂಡ ವಿಷಯದ ಕುರಿತು ಚರ್ಚಿಸಲಾಗುವುದರಿಂದ ಆಸಕ್ತರು ಅವರವರ ಅಭಿಪ್ರಾಯಗಳನ್ನು ಲಿಖಿತವಾಗಿ ಪೂರಕ ದಾಖಲೆಗಳೊಂದಿಗೆ ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಏನು ಪೂರಕ ದಾಖಲೆ ಕೊಡಬೇಕು?
ನಾನು ಸರ್ಕಾರವನ್ನು ಕೇಳಲಿಕ್ಕೆ ಬಯಸ್ತೀನಿ, ಏನು ಪೂರಕ ದಾಖಲೆ ಕೊಡಬೇಕು? ರೆಸಿಡೆನ್ಷಿಯಲ್ ಸೈಟಲ್ಲಿ ಮಸೀದಿನ ಮಾಡಿ ಅಲ್ಲಿ ನಮಾಜ್ ಮಾಡುವಂಥದ್ದೇ ಅನಧಿಕೃತ. ರೆಸಿಡೆನ್ಷಿಯಲ್ ಸೈಟಲ್ಲಿ ಒಂದು ಹೋಟ್ಲು ಮಾಡಿ ಒಂದು ಅಂಗಡಿ ಮಾಡಿದ್ರು ಕೂಡ ಕಾರ್ಪೊರೇಷನ್ ಬಂದು ಕ್ಲೋಸ್ ಮಾಡಿಸ್ತೀರಿ ನೀವು, ಟ್ರೇಡಿಂಗ್ ಲೈಸೆನ್ಸ್ ಇಲ್ಲ ಅಂತೇಳಿ ಹೇಳ್ತೀರಿ. ಇದು ಹೆಂಗೆ ನೀವು ರೆಸಿಡೆನ್ಷಿಯಲ್ ಸೈಟಲ್ಲಿ ನೀವು ಅನಧಿಕೃತವಾಗಿ ಮಸೀದಿ ಮಾಡಕ್ಕೆ ಬಿಟ್ಟಿದ್ದೇ ಮೊದಲನೇ ತಪ್ಪು. ಈಗ ಅದಕ್ಕೆ ಪೂರಕ ದಾಖಲೆಯನ್ನು ನಾವು ಕೊಡಿ ಅಂತ ಕಾರ್ಪೊರೇಷನ್ ಕಮಿಷನರ್ಗೆ ಐದು ನಿಮಿಷದ ಕೆಲಸ ಇದು. ಕಾರ್ಪೊರೇಷನ್ ಕಮಿಷನರನ್ನು ಕರೆದ್ರಾಯ್ತು ಡಿ ಸಿ ಅವರು, ಇದಕ್ಕೆ ಯಾರನ್ನು ಸಾರ್ವಜನಿಕರು ಕರೆಯುವಂಥ ಅಗತ್ಯ ಇಲ್ಲ. ಯಾಕೆಂತಂದರೆ ರಾಜು ಮರ್ಡರ್ ಕೇಸಾಗಿ ಒಬ್ಬ ನಮ್ಮ ಒಬ್ಬ ಕಾರ್ಯಕರ್ತನ ನಾವು ಕಳ್ಕೊಂಡಿದ್ದೀವಿ, ಒಬ್ಬ ಒಬ್ಬ ಪ್ರಕಾರ ಹಿಂದೂ.